I'll give you another example.
ನಾನು ನಿಮಗೆ ಮತ್ತೊಂದು ಉದಾಹರಣೆಯನ್ನು ಕೂಡ ಬಯಸುತ್ತೇನೆ.
Jesus was public in his praise, very often public in his correction.
ಯೇಸು ಸಾರ್ವಜನಿಕವಾಗಿ ಜನರನ್ನು ಹೊಗಳಿದರೂ, ಅನೇಕ ಬಾರಿ ಯೇಸು ಸಾರ್ವಜನಿಕವಾಗಿ ಅಂದರೆ ಎಲ್ಲರ ಮುಂದೆ ಜನರನ್ನು ತಿದ್ದಿದರೂ ಸಹ.
Matthew chapter sixteen,
ಮತ್ತಾಯ ಹದಿನಾರನೇ ಅಧ್ಯಾಯ, ಯೇಸು ಈ ರೀತಿ ಹೇಳುತ್ತಾರೆ ಪೇತ್ರನಿಗೆ.
Jesus said to Peter in verse seventeen, publicly, "Blessed are you, Simon Bar-Jonah, because flesh and blood has not revealed this to you, but my Father who is in heaven."
ಇಲ್ಲಿ ಸಾರ್ವಜನಿಕವಾಗಿ ಹೊಗಳಿದರು, ಯೋನನ ಮಗನಾದ ಸಿಮೋನನೇ, ನೀನು ಧನ್ಯನು, ಯಾಕಂದರೆ ರಕ್ತ ಮಾಂಸವಲ್ಲ, ಮನುಷ್ಯರಲ್ಲ, ಸ್ವರ್ಗದಲ್ಲಿರುವ ನನ್ನ ತಂದೆಯೇ ಅದನ್ನು ನಿನಗೆ ಪ್ರಕಟಿಸಿದನು ಎಂದು ಯೇಸು ಪೇತ್ರನಿಗೆ ಇಲ್ಲಿ ಹೇಳುತ್ತಾರೆ.
And then we read that Jesus said in verse twenty-one,
ಯೇಸು ವಚನ ಇಪ್ಪತ್ತೊಂದರಲ್ಲಿ ಹೇಳುವಂಥದ್ದನ್ನು ಓದುತ್ತೇವೆ.
I'm going to Jerusalem and I'm going to be killed.
ನಾನು ಯೆರೂಸಲೇಮಿಗೆ ಹೋಗಿ ಅಲ್ಲಿ ಕೊಲ್ಲಲ್ಪಡುತ್ತೇನೆ.
And then I'm going to be raised up on the third day. And Peter, he's the uh, person who's been influenced by psychology. He takes Jesus aside. I don't want to, I don't want to rebuke Jesus publicly, you know. Uh, it says he took him aside and said, "Lord, this is not going to happen to you."
ಆಗ ಯೇಸು ಹೇಳುತ್ತಾರೆ, ಮೂರನೇ ದಿನದಲ್ಲಿ ತಿರುಗಿ ನಾನು ಎದ್ದು ಬರುತ್ತೇನೆ ಅಂತ. ಆಗ ಪೇತ್ರನು ಮನೋವಿಜ್ಞಾನದಿಂದ ಪ್ರೇರೇಪಿಸಲ್ಪಟ್ಟಿದ್ದನು. ಯೇಸುವನ್ನ ಕೈ ಹಿಡಿದು ಪಕ್ಕಕ್ಕೆ ಕರೆದುಕೊಂಡು ಹೋಗ್ತಾನೆ, ಯಾಕಂದ್ರೆ ಜನರ ಎದುರುಗಡೆ ಯೇಸುವನ್ನ ಗದರಿಸಬಾರದು ಅಂತ. ಆಗ ಪೇತ್ರನು ಯೇಸುವಿಗೆ ಈ ರೀತಿ ಹೇಳ್ತಾನೆ, ಇಂಥದ್ದು ನಿನಗೆ ಆಗಬಾರದು ಅಂತ.
But Jesus doesn't take Peter aside. He turns around and says, "What do you mean, Peter? Get behind me, Satan."
ಆಗ ಯೇಸು ಪೇತ್ರನನ್ನ ಪಕ್ಕಕ್ಕೆ ಕರೆದುಕೊಂಡು ಹೋಗ್ಲಿಲ್ಲ, ತಕ್ಷಣವೇ ತಿರುಗಿ ಈ ರೀತಿಯಾಗಿ ಹೇಳ್ತಾರೆ, ಏನು ಅರ್ಥ ನೀನು ಹೇಳ್ತಿರೋದು ಪೇತ್ರನೇ, ಸೈತಾನನೇ ನನ್ನ ಹಿಂದೆ ಹೋಗು ಎಂಬುದಾಗಿ ಯೇಸು ಗದರಿಸ್ತಾರೆ.
He rebukes him publicly.
ಯೇಸು ಸಾರ್ವಜನಿಕವಾಗಿ ಇಲ್ಲಿ ಪೇತ್ರನನ್ನ ಗದರಿಸುತ್ತಾರೆ.
Calls him Satan.
ಸೈತಾನನು ಎಂಬುದಾಗಿ ಪೇತ್ರನನ್ನು ಯೇಸು ಕರೆಯುತ್ತಾರೆ.
Boy,
ಓಹೋ, ಎಂತಹ ಮಾತು!
as many as I love, I rebuke.
ನಾನು ಯಾರನ್ನು ಪ್ರೀತಿಸುತ್ತೇನೋ ಅವರನ್ನು ಗದರಿಸುತ್ತೇನೆ ಎಂಬುದಾಗಿ ಯೇಸು ಹೇಳಿದ್ದಾರೆ.
Because, Peter, you are setting your mind not on God's interests, but man's interests.
ಆಗ ಯೇಸು ಪೇತ್ರನಿಗೆ ಈ ರೀತಿ ಹೇಳುತ್ತಾರೆ, ಪೇತ್ರನೇ, ನೀನು ನಿನ್ನ ಮನಸ್ಸನ್ನ ದೇವರ ಆಸಕ್ತಿಯ ಮೇಲಲ್ಲ ಮನುಷ್ಯರ ಆಸಕ್ತಿಯಲ್ಲಿ ಇಟ್ಟಿದ್ದಿ ಎಂಬುದಾಗಿ.
And you can't build a church like that. I know I told you just now you're blessed, but you're not acting that way right now.
ನೀನು ಸಭೆಯನ್ನ ಈ ರೀತಿಯಾಗಿ ಕಟ್ಟಲಿಕ್ಕೆ ಆಗೋದಿಲ್ಲ. ಈಗ ತಾನೇ ಹೇಳದೆ ನೀನು ಧನ್ಯನು ಅಂತ, ಆದರೆ ನೀನು ಆ ರೀತಿಯಾಗಿ ನಡೆದುಕೊಳ್ಳುತ್ತಿಲ್ಲ.
And then he said to his disciples, that doesn't apply only to Peter, If any of you want to come after me, verse twenty-four, you must also deny yourself, hate your life and follow me.
ಯೇಸು ಆಗ ತನ್ನ ಶಿಷ್ಯರ ಕಡೆಗೆ ತಿರುಗಿ ಈ ರೀತಿಯಾಗಿ ಹೇಳ್ತಾರೆ, ಇದು ಪೇತ್ರನಿಗೆ ಮಾತ್ರ ಅಲ್ಲ, ನಿಮಗೂ ಕೂಡ ಅನ್ವಯಿಸುತ್ತೆ. ನನ್ನ ಹಿಂದೆ ಬರುವುದಕ್ಕೆ ಅಪೇಕ್ಷಿಸಿದರೆ ಅವನು ತನ್ನನ್ನು ತಾನೇ ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ ಅಂತ. ಇಪ್ಪತ್ನಾಲ್ಕನೇ ವಚನ.
How did Peter respond to that correction?
ಹೇಗೆ ಪೇತ್ರನು ಈ ತಿದ್ದುವಿಕೆಗೆ ಪ್ರತಿಕ್ರಿಯಿಸಿದನು?
You know, there are certain things mentioned in one gospel and certain things mentioned in the other gospels. If you put all the gospels together, and if we could make a gospel, one gospel where in sequential order everything comes, you know what is the next thing that would come after this in sequential order? John chapter six,
ನಿಮಗೆ ಗೊತ್ತಾ, ಕೆಲವು ಸಂಗತಿಗಳನ್ನು ಒಂದು ಸುವಾರ್ತೆಯಲ್ಲಿ, ಇನ್ನು ಕೆಲವು ಸಂಗತಿಗಳನ್ನು ಮತ್ತೊಂದು ಸುವಾರ್ತೆಯಲ್ಲಿ ಹಾಕಲ್ಪಟ್ಟಿದೆ. ಆಗ ಎಲ್ಲ ಸುವಾರ್ತೆಗಳನ್ನು ಒಟ್ಟಾಗಿ ಇಟ್ಟಾಗ ಮತ್ತು ಒಂದು ಸುವಾರ್ತೆಯನ್ನು ಸರಣಿ ಪ್ರಕಾರವಾಗಿ ಅಂದರೆ ಕ್ರಮವಾಗಿ ಇಟ್ಟಾಗ, ಆಗ ಕ್ರಮವಾಗಿ ನಂತರ ಬರುವಂಥ ಸಂಗತಿ ಯಾವ್ದು ಗೊತ್ತಾ? ಅದು ಯೋಹಾನ ಆರನೇ ಅಧ್ಯಾಯ.
where in John chapter six we read that Jesus said to his number of people, you got to eat my flesh and drink my blood.
ಅಲ್ಲಿ ಯೇಸು ಕೂಡಿ ಬಂದಿದ್ದ ಅನೇಕ ಗುಂಪುಳ್ಳಂಥ ಜನರಿಗೆ ಈ ರೀತಿ ಹೇಳಿದರು, ನೀವು ನನ್ನ ಮಾಂಸವನ್ನು ತಿಂದು ರಕ್ತವನ್ನು ಕುಡಿಬೇಕು ಅಂತ,
In otherwise you don't have any life in you. John six fifty-three.
ಇಲ್ಲವಾದಲ್ಲಿ ನಿಮ್ಮೊಳಗೆ ಜೀವವಿಲ್ಲ ಅಂತ ಯೋಹಾನ ಆರು ಐವತ್ಮೂರರಲ್ಲಿ ಯೇಸು ಹೇಳಿದ್ದಾರೆ.
I, unless you eat the flesh of the Son of Man and drink his blood, you got no life in you.
ನೀವು ಮನುಷ್ಯಕುಮಾರನ ಮಾಂಸವನ್ನು ತಿಂದು ಆತನ ರಕ್ತವನ್ನು ಕುಡಿಯದ ಹೊರತು ನಿಮ್ಮೊಳಗೆ ಜೀವವಿಲ್ಲ.
You got to eat my flesh and drink my blood to have eternal life.
ನೀವು ನಿತ್ಯ ಜೀವವನ್ನು ಹೊಂದ್ಕೋಬೇಕು ಅಂದರೆ ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯಬೇಕು.
Again, he repeats it. He who eats my flesh, verse fifty-six, drinks my blood, I in him, and so on. If you eat me, you live because of me.
ಐವತ್ತಾರನೇ ವಚನದಲ್ಲಿ ಯೇಸು ಈ ರೀತಿಯಾಗಿ ಮತ್ತೊಂದ್ಸಲ ಹೇಳ್ತಾರೆ, ಯಾವನು ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುತ್ತಾನೋ ಅವನು ನನ್ನಲ್ಲಿ ವಾಸಿಸುತ್ತಾನೆ ಮತ್ತು ನಾನು ಅವನಲ್ಲಿ ವಾಸಿಸುತ್ತೇನೆ ಅಂತ. ನನ್ನನ್ನು ತಿನ್ನುವವನು ನನ್ನ ಮೂಲಕವಾಗಿಯೇ ಜೀವಿಸುವನು ಎಂಬುದಾಗಿ ಮುಂದೆ ಹೇಳುತ್ತೆ.
And when some of his disciples heard this, verse sixty, they said, this is a difficult statement. What are you talking about?
ಅರವತ್ತನೇ ವಚನದಲ್ಲಿ ಆತನ ಶಿಷ್ಯರಲ್ಲಿ ಅನೇಕರು ಇದನ್ನು ಕೇಳಿ, ಇದು ಕಠಿಣವಾದ ಮಾತು, ಇದನ್ನು ಯಾರು ಕೇಳಾರು, ಏನು ಮಾತನಾಡ್ತಾ ಇದ್ದಾನೆ ಇವನು ಅಂತ ಮಾತಾಡ್ಕೊಳ್ತಾರೆ.
I mean, Moses said we shouldn't even drink blood, but this guy is worse. He's a cannibal. He's telling us to eat his flesh.
ಮೋಶೆಯು ನಮಗೆ ರಕ್ತವನ್ನು ಕೂಡ ಕುಡಿಯಬಾರದು ಎಂಬುದಾಗಿ ಹೇಳಿದ್ದಾನೆ, ಆದರೆ ಈ ಮನುಷ್ಯನು ಇನ್ನೂ ಕೆಟ್ಟದ್ದನ್ನು ಹೇಳುತ್ತಿದ್ದಾನೆ, ಈತನು ನರಭಕ್ಷಕನು, ನನ್ನ ಮಾಂಸವನ್ನು ತಿನ್ನಿರಿ ಎಂಬುದಾಗಿ ಹೇಳ್ತಾ ಇದ್ದಾನಲ್ಲ ಅನ್ಕೊಳ್ತಾರೆ.
And Jesus said, does this cause you to stumble? The words that I have spoken to you, verse sixty-three, are spirit and life.
ಯೇಸು ಅವಾಗ ಹೇಳ್ತಾರೆ, ಇದು ನಿಮಗೆ ಅಭ್ಯಂತರವಾಯಿತು. ಅರವತ್ಮೂರನೇ ವಚನದಲ್ಲಿ ಈ ರೀತಿ ಇದೆ, ಬದುಕಿಸುವಂಥದ್ದು ಆತ್ಮವೇ ಮತ್ತು ನಿಮಗೆ ಹೇಳುವ ಮಾತುಗಳೇ ಜೀವವಾಗಿಯೂ ಇವೆ ಅಂತ.
And it says here, as a result of this, verse sixty-six, many, not one or two, many of his disciples withdrew and left him.
ನಂತರ ಅರವತ್ತಾರನೇ ವಚನದಲ್ಲಿ ಈ ರೀತಿಯಾಗಿದೆ, ಒಬ್ಬರು ಇಬ್ಬರು ಅಲ್ಲ, ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂದಕ್ಕೆ ಹೊರಟು ಹೋದರು, ಬಿಟ್ಟು ಹೋದರು ಅಂತ.
This is not the crowd leaving. People who were his disciples got offended with what he taught and they left.
ಇಲ್ಲಿ ಗುಂಪು ಹೊರಟು ಹೋಗಲಿಲ್ಲ, ಆದರೆ ಇಲ್ಲಿ ಶಿಷ್ಯರು ಯೇಸು ಹೇಳಿದ್ದಕ್ಕೆ ಬೇಸರ ಪಟ್ಟುಕೊಂಡು ಅಲ್ಲಿಂದ ಬಿಟ್ಟು ಹೋಗ್ಬಿಡ್ತಾರೆ ಯೇಸುವನ್ನ.
And Jesus said, hey, hey, hey. He didn't say, hey, hey, wait, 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 let me explain this to you. No, go.
ಆಗ ಯೇಸು ಅವರನ್ನ ತಡೆಯಲಿಲ್ಲ ಮತ್ತು ಕಾಯಿರಿ, ನಾನು ನಿಮಗೆ ಇದರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ ಎಂಬುದಾಗಿ ಹೇಳಲಿಲ್ಲ.
And he turned around to the twelve. Only twelve were left.
ಆಗ ಹನ್ನೆರಡು ಮಂದಿ ಮಾತ್ರ ಉಳ್ಕೊಂಡಿರ್ತಾರೆ. ಆ ಹನ್ನೆರಡು ಮಂದಿ ಕಡೆಗೆ ತಿರ್ಕೊಂಡು ಯೇಸು ಹೇಳ್ತಾರೆ.
What did he say to them? He said, oh, I hope you won't leave me.
ಆಗ ಯೇಸು ಅವ್ರಿಗೇನಂತ ಹೇಳ್ಬೋದು? ಓ, ನನಗೆ ನಿರೀಕ್ಷೆ ಇದೆ ನೀವು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತನಾ?
No, there was a dignity about Jesus. You want to go too? Go.
ಇಲ್ಲ, ಯೇಸು ಒಂದು ಘನತೆಯನ್ನು ಹೊಂದಿಕೊಂಡಿದ್ರು. ನೀವು ಕೂಡ ಹೊರಟು ಹೋಗ್ಬೇಕಂತಿದ್ದೀರಾ, ಹೋಗ್ರಿ ಎಂಬುದಾಗಿ ಹೇಳಿದರು.
And Peter replies, this person who was called Satan a little while ago,
ಆಗ ಪೇತ್ರನು ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಾನೆ. ಸ್ವಲ್ಪ ಮುಂಚೆ ಯೇಸುವಿನಿಂದ ಸೈತಾನನು ಎಂಬುದಾಗಿ ಕರೆಸಿಕೊಂಡಿರ್ತಾನೆ.
Lord, to whom shall we go? You have the words of eternal life.
ಕರ್ತನೇ, ನಾವು ಯಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯ ಜೀವದ ವಾಕ್ಯಗಳು ಉಂಟಲ್ಲ.
What are the words of eternal life? Get behind me, Satan. You're interested only in the things of man and not the things of God, Lord. These are the words of eternal life.
ನಿತ್ಯ ಜೀವವುಳ್ಳಂಥ ವಾಕ್ಯಗಳು ಯಾವುದು? ಸೈತಾನನೇ, ನನ್ನಿಂದ ತೊಲಗಿ ಹೋಗು. ನೀನು ಮನುಷ್ಯನ ಆಸಕ್ತಿಯನ್ನು ಹೊಂದಿದ್ದಿ, ದೇವರ ಮತ್ತು ಕರ್ತನ ಆಸಕ್ತಿಯನ್ನು ಹೊಂದಿಲ್ಲ. ಇವು ನಿತ್ಯ ಜೀವದ ವಾಕ್ಯಗಳು.
Where shall I go? Who will love me so much to correct me like this? Only you.
ನಾವು ಎಲ್ಲಿಗೆ ಹೋಗೋಣ? ನೀವು ಮಾತ್ರ ನಮ್ಮನ್ನು ಹೆಚ್ಚಾಗಿ ಪ್ರೀತಿಸಿ ನಮ್ಮನ್ನು ತಿದ್ದಿದ್ದೀರಿ, ಅದು ನೀವು ಮಾತ್ರ.
Thank you, Lord. That's what made Peter the apostle he became on the day of Pentecost.
ಕರ್ತರೇ, ನಿಮಗೆ ಕೃತಜ್ಞತೆಗಳು ಎಂಬುದಾಗಿ ಪೇತ್ರನು ಹೇಳಿದನು. ಇದನ್ನೇ ಪೇತ್ರನನ್ನು ಪಂಚಶತಮ ದಿನದಂದು ಅಪೋಸ್ತಲನನ್ನಾಗಿ ಮಾಡಿದ್ದು.
He took correction.
ಪೇತ್ರನು ತಿದ್ದುವಿಕೆಯನ್ನು ತೆಗೆದುಕೊಂಡನು.
The strongest correction that Jesus, he, he Jesus didn't even call the elder in Laodicea a devil. The strongest correction that Jesus ever gave to a human being. He called the Pharisees vipers and snakes. He called the elder in Laodicea wretched, miserable, poor, blind, naked. But he called Peter Satan.
ಬಹಳ ಬಲವುಳ್ಳಂಥ ತಿದ್ದುವಿಕೆ ಅದು. ಲೆವೋದಿಕಿಯ ಸಭೆಯಲ್ಲಿರುವಂಥ ಹಿರಿಯರಿಗೂ ಕೂಡ ನೀವು ಸೈತಾನನು ಎಂಬುದಾಗಿ ಕರೆಯಲಿಲ್ಲ. ಇಂತಹ ಬಲವುಳ್ಳಂಥ ತಿದ್ದುವಿಕೆಯನ್ನ ಯಾವ ಮಾನವನಿಗೂ ಯೇಸು ಮಾಡಲಿಲ್ಲ. ಯೇಸು ಫರಿಸಾಯರನ್ನ ವಿಷಸರ್ಪದವರು, ಸರ್ಪ ಸಂತತಿಯವರು ಎಂಬುದಾಗಿ ಕರೆದರು. ಲೆವೋದಿಕಿಯ ಸಭೆಯ ಹಿರಿಯನಿಗೆ ಯೇಸು ಈ ರೀತಿಯಾಗಿ ಬೈದ್ರು, ನೀನು ಕೆಟ್ಟವನು, ಕೆಲಸಕ್ಕೆ ಬಾರದವನು ಅಂತಲ್ಲ.
And Peter responds Lord, those are the words of eternal life.
ಆದರೆ ಪೇತ್ರನನ್ನು ಸೈತಾನನು ಎಂಬುದಾಗಿ ಯೇಸು ಕರೆದರು. ಹಾಗಿದ್ರೂ ಕೂಡ ಪೇತ್ರನು ಇವು ನಿತ್ಯ ಜೀವದ ವಾಕ್ಯಗಳು ಎಂಬುದಾಗಿ ಹೇಳಿದನು.
Peter may have made many mistakes, but I tell you, he didn't get offended when he was corrected.
ಪೇತ್ರನು ಅನೇಕ ತಪ್ಪುಗಳನ್ನು ಮಾಡಿರಬಹುದು, ಆದರೆ ನಾನು ನಿಮಗೆ ಹೇಳಲು ಬಯಸುತ್ತೇನೆ, ಆತನು ತಿದ್ದುವಿಕೆಯನ್ನು ಸ್ವೀಕರಿಸಿಕೊಂಡಾಗ ಬೇಸರಗೊಳ್ಳಲಿಲ್ಲ.
And those things are written in Scripture to show why Peter became the man he became.
ಈ ಸಂಗತಿಗಳನ್ನು ಸತ್ಯವೇದದಲ್ಲಿ ಯಾಕೆ ನಮೂದಿಸಲ್ಪಟ್ಟಿದೆ ಅಂತಂದರೆ, ಪೇತ್ರನು ಯಾವ ರೀತಿ ಆಗಬೇಕಾಗಿತ್ತೋ ಅದೇ ರೀತಿ ಆದನು.
Because with the strongest rebuke that probably any human being has ever got from Jesus, he passed the test.
ಯಾಕಂದರೆ ಬಹಳ ಬಲವುಳ್ಳಂಥ ಒಂದು ತಿದ್ದುವಿಕೆ ಅದು. ಯಾರೂ ಕೂಡ ಯೇಸುವಿನಿಂದ ಅಂತಹ ತಿದ್ದುವಿಕೆಯನ್ನು ಸ್ವೀಕರಿಸಿಕೊಂಡಿದ್ದಿಲ್ಲ. ಅಂತಹ ಪರೀಕ್ಷೆಯಲ್ಲಿ ಪೇತ್ರನು ಉತ್ತೀರ್ಣನಾದನು.
Not only passed the test, he didn't just smile and say, okay, I accept it. He said, Lord, these are the words of eternal life.
ಆತನು ಪರೀಕ್ಷೆಯಲ್ಲಿ ಮಾತ್ರ ಉತ್ತೀರ್ಣನಾಗಲಿಲ್ಲ, ಆತನು ತಿದ್ದುವಿಕೆಯನ್ನು ಸ್ವೀಕರಿಸಿಕೊಂಡಿದ್ದೇನೆ ಎಂಬುದಾಗಿ ನಗೆಯನ್ನು ಬೀರಲಿಲ್ಲ. ಕರ್ತರೇ, ಇದು ನಿತ್ಯ ಜೀವದ ವಾಕ್ಯಗಳು ಎಂಬುದಾಗಿ ಹೇಳಿದನು.
Where can I go to get words like this that will save me?
ನನ್ನನ್ನು ರಕ್ಷಿಸುವಂಥ ಈ ರೀತಿಯ ಮಾತುಗಳನ್ನು ಕೇಳಲು ನಾನು ಎಲ್ಲಿ ಹೋಗಲಿ ಎಂಬುದಾಗಿ ಹೇಳಿದನು.
Only from you. Others are flatterers. Others just butter me.
ನಿಮ್ಮಿಂದ ಮಾತ್ರ ನನಗೆ ಅದು ಸಾಧ್ಯ ಎಂಬುದಾಗಿ ಹೇಳಿದನು. ಇತರರು ಕೇವಲ ನನ್ನನ್ನು ಹೊಗಳುತ್ತಿದ್ರು ಮತ್ತು ಬೆಣ್ಣೆಯನ್ನು ಹಚ್ತಾ ಇದ್ರು ಅಷ್ಟೇ.
They won't tell me the truth. They don't care for my soul like you. You saw that I was seeking my own interest, and you told me to my face that I was seeking my own interest. Thank you, Lord.
ಅಂಥವರುಗಳು ನನಗೆ ಸತ್ಯವನ್ನು ಹೇಳಲಿಲ್ಲ. ನಿಮ್ಮ ಹಾಗೆ ನನ್ನ ಆತ್ಮದ ವಿಷಯವಾಗಿ ಕಾಳಜಿ ಹೊಂದಿರಲಿಲ್ಲ ಅವರು. ನಾನು ನನ್ನ ಸ್ವಂತ ಆಸಕ್ತಿಯನ್ನು ಹೊಂದಿದ್ದನ್ನು ನೀವು ನೋಡಿ ನನ್ನ ಮುಖಕ್ಕೆ ನೇರವಾಗಿ ಹೇಳಿದಿರಿ. ಅದಕ್ಕಾಗಿ ನಿಮಗೆ ಕೃತಜ್ಞತೆಗಳು.
I will thank you for all eternity because it saved me from destroying myself.
ನಾನು ನಿತ್ಯತ್ವಕ್ಕೂ ಕೃತಜ್ಞತೆ ಉಳ್ಳವನಾಗಿರುತ್ತೇನೆ, ಯಾಕಂದರೆ ಯಾಕಂದರೆ ಇದು ನನ್ನ ಸ್ವಾರ್ಥದಿಂದ ನಾಶವಾಗುವಂಥದ್ದರಿಂದ ತಪ್ಪಿಸಿತು.
Yeah, Peter, you are ready to be the leader of the apostles.
ಆಗ ಯೇಸು ಪೇತ್ರನಿಗೆ, ನೀನು ಅಪೊಸ್ತಲರ ನಾಯಕನಾಗಲು ಸಿದ್ಧನಾಗಿದ್ದೆ ಎಂದು ಹೇಳಿದರು.
I know even if you fail in a moment of weakness, you denied the Lord, but never mind. Your attitude to correction I have seen.
ನೀನು ನಿನ್ನ ಬಲಹೀನತೆಯ ಸಮಯದಲ್ಲಿ ಕರ್ತನನ್ನು ನಿರಾಕರಿಸಿ ಸೋತಿದ್ರೂ ಕೂಡ ತಲೆ ಕೆಡಿಸ್ಕೊಳ್ಬೇಡ. ತಿದ್ದಿಸಿಕೊಳ್ಳುವಂಥ ಕಡೆಗೆ ನಿನ್ನ ಮನೋಭಾವವನ್ನು ನಾನು ನೋಡಿದ್ದೇನೆ.
And even if there are serious failures in your life, like denying the Lord, I can help you get over them.
ನಿನ್ನ ಜೀವಿತದಲ್ಲಿ ಬಹಳ ಗಂಭೀರವಾದಂಥ ಪಾಪವಾದ ಕರ್ತನನ್ನು ನಿರಾಕರಿಸುವಂಥದ್ದು ಇದ್ರೂ ಕೂಡ ನಾನು ನಿನಗೆ ಸಹಾಯ ಮಾಡುತ್ತೇನೆ ಅದನ್ನು ಜಯಿಸಲು.
Because you can, you recognize that correction is the words of eternal life.
ಯಾಕಂದರೆ ನೀನು ಗ್ರಹಿಸಿಕೊಂಡಿದ್ದಿ ತಿದ್ದುವಿಕೆಯು ನಿತ್ಯ ಜೀವದ ವಾಕ್ಯಗಳು ಎಂಬುದಾಗಿ.